ಸೇತುವೆ ನಿರ್ಮಿಸುವಂತೆ ಆಗ್ರಹಿಸಿ ದಾವಣಗೆರೆಯಲ್ಲಿ ಹಳೆ ಕುಂದುವಾಡ ಗ್ರಾಮಸ್ಥರು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ದಾವಣಗೆರೆ ನಗರದ ಹಳೆ ಕುಂದುವಾಡ ರಾಷ್ಟ್ರೀಯ ಹೆದ್ದಾರಿಯ ಬಳಿ ನೇರವಾದ ಸೇತುವೆ ಮಾಡುವಂತೆ ಆಗ್ರಹಿಸಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಈ ವೇಳೆ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ನಡುವೆ ವಾಗ್ವಾದ ಆಗಿದೆ. 50ಕ್ಕೂ ಹೆಚ್ಚು ಗ್ರಾಮದ ಮುಖಂಡರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಳೆದ ಎರಡು ಸೇತುವೆಗಳು ಅವೈಜ್ಞಾನಿಕವಾಗಿ ಮಾಡಲಾಗಿದೆ. ಎರಡು ಸೇತುವೆ ಒಡೆದು ಮತ್ತೆ ಈಗ ಅವೈಜ್ಞಾನಿಕ ಸೇತುವೆ ನಿರ್ಮಾಣ ಮಾಡಲಾಗುತ್ತಿದೆ. ಹರಿಹರ ಶಿವಮೊಗ್ಗ ರಾಜ್ಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ಈ ಮುಖ್ಯ ರಸ್ತೆ 80 ಅಡಿ ನೇರ ಸೇತುವೆ ಮಾಡಬೇಕು. ಹಳೆ ಕುಂದುವಾಡ ಬನ್ನಿಕೋಡ್ ಮಾರ್ಗಕ್ಕೆ ನೇರ ಸೇತುವೆ ನಿರ್ಮಾಣ ಮಾಡಬೇಕು ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ತಹಶೀಲ್ದಾರ್ ಹಾಗೂ ಗ್ರಾಮಸ್ಥರ ನಡುವೆ ವಾಗ್ವಾದ ಆಗಿದೆ. ಪ್ರತಿಭಟನೆ ಹಿಂಪಡೆಯದ ಹಿನ್ನೆಲೆ ಗ್ರಾಮಸ್ಥರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಆಕ್ಸಿಡೆಂಟ್ ಆಗತ್ತೆ ಸರ್, ಆಕ್ಸಿಡೆಂಟ್ ಆಗಿದೆ ಹುಡುಗರು ಎಷ್ಟೋ ಜನ.
ಒಬ್ರು ಮಾತಾಡ್ರಪ್ಪ ಸುಮ್ಮನೆ, ಯಾಕೆ ಎಲ್ಲರೂ ಮಾತಾಡ್ತೀರಿ?
ತಡಿ, ತಡಿ, ತಡಿ.
ಶಿವಮೊಗ್ಗ ಹರಿಹರ ರೋಡ್.
ಜಮೀನು ಬಿಟ್ಟು ಕೊಟ್ಟವಿ, ಕುಡಿಯೋ ನೀರಿಗೆ ಕೆರೆ ಬಿಟ್ಟು ಕೊಟ್ಟಿದ್ದೇವೆ. ನಮಗೆ ರೋಡ್ ಟು ರೋಡ್ ಬೇನಹಳ್ಳಿ ಮತ್ತು ಕುಂದವಾಡ ರೋಡ್ ನೇರ ನೇರ ಬ್ರಿಡ್ಜ್ ಮಾಡಿಕೊಡ್ಲಿ ಅಂತಂದೇಳಿ 20 ವರ್ಷದಿಂದ ಕೇಳ್ಕೊಂತ ಅಂತ ಬಂದರು. ಅಧಿಕಾರಿಗಳಿಗೆ ಈ ನ್ಯಾಷನಲ್ ಹೈವೇ ಇಂಜಿನಿಯರ್ಗಳು ತಪ್ಪು ಮಾಹಿತಿ ಕೊಟ್ಕಂತ ಅದು ಚಾನಲ್ ಅದ 4 ಅಡಿ 4 ಅಡಿ ಅಗಲ ಐತೆ ಚಾನಲ್. ಆ ಚಾನಲ್ ಟೆಕ್ನಿಕಲ್ ಇಶ್ಯೂ, ಟೆಕ್ನಿಕಲ್ ಇಶ್ಯೂ ಅಂತಂದು ಹೇಳಿ ಆ ಅಧಿಕಾರಿಗಳಿಗೆ, ಮಿನಿಸ್ಟರ್, ಜನಪ್ರತಿನಿಧಿಗಳಿಗೆ ಇವರು ತಪ್ಪು ಮಾಹಿತಿ ಕೊಟ್ಕಂತಾನೆ ಬಂದಿದ್ದಾರೆ. ಈ ನ್ಯಾಷನಲ್ ಕಾಂಟ್ರಾಕ್ಟ್ ಇಂಜಿನಿಯರ್ಗಳು ಟೆಕ್ನಿಕಲ್ ಇಶ್ಯೂನೇ ಇಲ್ಲ. ನಮ್ಮ ಒಬ್ಬ ಮೇಸ್ತ್ರಿಗಳು ಮಾಡ್ತಾರೆ ಈ ಬ್ರಿಡ್ಜ್ ಬಗ್ಗೆ ಹೇಳ್ದಪ್ಪ ಅಂದ್ರೆ ನಮ್ಮೂರು ಕುಂದವಾಡ ಮೇಸ್ತ್ರಿಗಳು ಮಾಡ್ತಾರೆ ಅದು ದುಡ್ಡು ಕೊಟ್ಟನಪ್ಪ ಅಂದ್ರೆ. ಅದರಿಂದ ನಮಗೆ ನೇರ ಬ್ರಿಡ್ಜ್ 20 ಮೀಟರ್ ನೇರ ಬ್ರಿಡ್ಜ್ ಮಾಡ್ಕೊಡ್ಬೇಕಂತ ಅಲ್ಲಿ ತಮ್ಮಲ್ಲಿ ಆಗೋವರೆಗೂ ನಾವು ಈ ಹೋರಾಟ ಮಾಡೇ ಮಾಡ್ತೀವಿ ಅಂತಂದೇಳಿ ಎಲ್ಲ ಪಕ್ಷಾತೀತವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕುಂದವಾಡ ಗ್ರಾಮದವರು ಮತ್ತು ಸತ್ಯನಾರಾಯಣ ಕ್ಯಾಂಪು, ಬನ್ನಿಕೋಡ್, ಬೇವನಹಳ್ಳಿ, KHB ಬಾತಿಯವರು ಎಲ್ಲರೂ ಸೇರಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ಮ ಹೆಸರು ಮಾಂತೇಶ್.
10 ವರ್ಷ ಈ ಬೈಪಾಸ್ ಹುಟ್ಟಿದಾಗಿನಿಂದ ಈ ರಸ್ತೆ ಬನ್ನಿಕೋಡ್ ರಸ್ತೆ ಅಂತೇಳಿ, ಇದಕ್ಕೆ ಹೆಸರೇ ಬನ್ನಿಕೋಡ್ ರಸ್ತೆ ಅಂತೇಳಿ. ಸುಮಾರು ಇದರಲ್ಲೇ ನಾವು ಕಾಲ್ನಡಿಗೆಯಿಂದ ಹಿಡಿದು ಇವತ್ತು ವೆಹಿಕಲ್ ಹೋಗ್ತಕ್ಕಂಥ ಜಾಗ ಈ ರಸ್ತೆ ಆಗಿರೋದ್ರಿಂದ ನಾವು ಇವತ್ತು ನಿನ್ನೆದ ಸಮಸ್ಯೆ ಅಲ್ಲ ಇದು. ಅವತ್ತು ಮಾಡುವಾಗಲೇ ಅಲ್ಲಿಂದ ಆಶ್ವಾಸನೆ ಕೊಡ್ತಾನೆ ಇದ್ದಾರೆ. ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಆಶ್ವಾಸನೆ ಕೊಡ್ತಾ ಇದ್ದಾರೆ ಕೂಡ, ಏನು ಕೂಡ ಪ್ರೊಸೆಸ್ ಆಗಿಲ್ಲ. ಇವಾಗ ಏನಾಗಿದೆ, ಇತ್ತೀಚೆಗೆ ಈ ಹಿಂದೆ ಒಂದು ಆ ಬಿಡ್ ಸಣ್ಣ ಬಿಡಿಸ್ ಮಾಡಿದ್ರು, ಅಲ್ಲಿ ಸುಮಾರು 4-5 ಜನ ಸತ್ತೋಗ್ಬಿಟ್ರು, ಅವೈಜ್ಞಾನಿಕ ಬಿಡಿಸ್ ಮಾಡಿದ್ರು. ಸರಿ, ಅದಾದಮೇಲೆ ಅಗೇನ್ ಮತ್ತೆ ಏನು ಮಾಡಿದ್ರು, ಮತ್ತೊಂದು ಬಿಡಿಸ್ ಮಾಡಿದ್ರು, ಅದು ಪಕ್ಕಕ್ಕೆ ಮಾಡಿದ್ರು, ಅದು ಅದಕ್ಕಿಂತ ಅವೈಜ್ಞಾನಿಕ. ಈಗ ಅಲ್ಲಿ ಇಷ್ಟು ಮಟ್ಟ ನಾವು ಹಿಂಗೆ ಹೋದ್ನಪ್ಪ ಅಂದ್ರೆ ಮುಚ್ಚೆಂದ ಬಿಡ್ತಾವೆ ನೀರು, ಮಳೆ ಬಂದಾಗ ನಾವು ಪೂರ್ತಿ ಇಲ್ಲಿ ನನಗೆ ಇಲ್ಲಿ ಬರ್ತದೆ ನೀರು. ಅಂಥ ಒಂದು ವ್ಯವಸ್ಥೆನ ಈ NHP ಅವ್ರನ್ನವ್ರು ಕೆಲಸ ಮಾಡಿದ್ರು. ಅದು ಕಣ್ಣಿಗೆ ಕಾಣ್ತದೆ, ನೋಡ್ಬೋದು. ಈಗ ಇದು ಒಂದು ಅಂಡರ್ ಪಾಸ್ ಭಾಳ ಅವೈಜ್ಞಾನಿಕ ಅದು. ಇನ್ನು ಎರಡನೇದಾಗಿ ಅವೆಲ್ಲ ಅವೈಜ್ಞಾನಿಕ ಆಗಿ ಆಕ್ಸಿಡೆಂಟ್ ಆಗಿ ಸುಮಾರು 4-5 ಜನ ಸತ್ತೋಗಿರೋದ್ರಿಂದ ಆಮೇಲೆ ಕನೆಕ್ಟ್ ಇಲ್ಲ. ಇಲ್ಲಿ ಸುಮಾರು 15-16 ಹಳ್ಳಿಗಳಿಗೆ ಹೋಗ್ತಕ್ಕಂಥ ಕನೆಕ್ಟಿವಿಟಿ ರೋಡ್ ಇದು. ಯಾವುದು ಬನ್ನಿಕೋಡು, ಬೇನಹಳ್ಳಿ, ಸೋನ್ ಸೋನ್ ಅದಾವು. ಜೊತೆಗೆ ಇದು ಬೈಪಾಸ್ ಇದು ಎಲ್ಲಿಗೆ ಹೋಗುತ್ತಂದ್ರೆ ಶಿವಮೊಗ್ಗ ಟಚಿಂಗ್ ಆಗುತ್ತೆ ಈ ರೋಡು. ಇದು ಎಸೆನ್ಷಿಯಲ್ ಇದೆ. ಆಮೇಲೆ ಇವತ್ತು ನಿನ್ನಿದ ಈ ಹೊಸ್ದಾಗಿ ನಾವು ಕೇಳ್ತಾ ಇಲ್ಲ, ಇರೋ ರಸ್ತೆನ ಮಾಡಿಕೊಡಿ ಇಷ್ಟೇ. ಇದನ್ನು ನಾವು ನಮ್ಮ SS Mallikarjuna ಸಾಹೇಬ್ರ ಹತ್ರ ಪ್ರಸ್ತಾಪ ಯಾವಾಗಲೂ ಇಟ್ಕೊಂತ ಬಂದಿದ್ವಿ. ಮೊನ್ನೆ ಅವ್ರು ಗೆದ್ದಾಗ ಏನಾಯ್ತು, ಮಿನಿಸ್ಟರ್ ಆದಮೇಲೆ ಅವರೇ ಕರೆಸಿದ್ರು. ನಾವು ಯಾವುದೋ ಒಂದು ಸಮಸ್ಯೆಗೆ ನಮ್ಮ ಗ್ರಾಮಸ್ಥರು ಸುಮಾರು ಒಂದು 8-10 ಜನ ಹೋಗಿದ್ವಿ. ಅವರು ಕರೆಸಿ, ನೋಡಪ್ಪ ಬಾಲಿ NH ಬರ್ನರ್ ಬಂದ್ರೆ ನಿಮ್ಮ ಸಮಸ್ಯೆ ಭಾಳ ಸಿದ್ದೈತಿ, ಏನು ಸಮಸ್ಯೆ ಅಂತ ಕೇಳಿದ್ರೆ ಹಿಂಗೆ ಹೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಮಂತ್ರಿ ಅವ್ರು ಹೇಳಿದ ಮಾತು ನೋಡಿ, ನಾನು ಆ ಕಡೆಯಿಂದ ಬರ್ತಾ ಇದ್ದೆ, ಹರಿಹರದಿಂದ ಬರುವಾಗ ನಾನು ಅಲ್ಲಿ ಸ್ಪಾಟ್ ನಿಮ್ಗೆ ನೋಡ್ಕೊಂಬಂದಿದ್ದೇನೆ ಅಂತೇಳಿ ಆ NH ಪವರ್ನವ್ರಿಗೆ ಹೇಳ್ತಾ ಇದ್ದಾರೆ. ನೋಡಿ, ನೀವು ಕ್ಯಾನಲ್ ಬಂದಿದೆ, ನಾನು ನೋಡಿದ್ದೇನೆ, ನೀವು ಟೆಕ್ನಿಕಲ್ ಪ್ರಾಬ್ಲಮ್ ಅದು ಇದು ಅಂತ ಹೇಳಕ್ ಹೋಗಬೇಡ, ಇರ್ತಕ್ಕಂಥದ್ದಲ್ಲೇ ಏನು ಮಾಡ್ಬೇಕು ಅದನ್ನು ರೈತರಿಗೆ ಎಲ್ಲೂ ತೊಂದರೆ ಆಗಿಲ್ದಂಗೆ ಅವ್ರು ಏನು ವಾಣಿಸಿದೆಯೋ ರೈತರದ್ದು, ಅವ್ರ ರಸ್ತೆ ಅವ್ರ ಹಕ್ಕು ಕೇಳ್ತಾರೆ ಅವರು, ಅದ್ರ ಪ್ರಕಾರ ನೀನು ಮಾಡಿಕೊಡು, ಮಾಡೋಕ್ಕೆ ಬರುತ್ತೆ, ಯಾಕೆ ಬರಲ್ಲ ಅಂತೇಳಿ ಉದಾಹರಣೆ ಎಲ್ಲಿ ಕೊಟ್ಟರು ಅವರು. ಅಲ್ಲಿ ಇದು ಸಿರಮನಹಳ್ಳಿ ಹೋಗ್ತಕ್ಕಂಥ ಬ್ರಿಡ್ಜ್ ಬೈಪಾಸ್ ಇದೆಯಲ್ಲಪ್ಪ ಬ್ರಿಡ್ಜ್, ಅದನ್ನ ಉದಾಹರಣೆ ಕೊಟ್ಟರು ಅವರು. ಜೊತೆಗೆ ತಾವೇ ಸ್ವಯಂ ಕಂಪ್ಯೂಟ್ರಲ್ಲಿ ಕೂತ್ಕೊಂಡು ಎಲ್ಲ ಮೌಸ್ ಹಾಕ್ಯಂತ ತೋರ್ಸ್ತಾ ತೋರ್ಸ್ತಾ ಇದನ್ನು ಸ್ಟ್ರೈಟ್ ಮಾಡ್ಲಿಕ್ಕೆ ಬರುತ್ತೆ, ಯಾಕೆ ಬರಲ್ಲ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದರು. ಇದು ಸುಮಾರು ಒಂದು NHA ಬಂದಿದ್ರು, ಅಂದರೆ ನ್ಯಾಷನಲ್ ಅಥಾರಿಟಿ ಅವರು ಬಂದಿದ್ರು, ಹೈವೇ ಅಥಾರಿಟಿ ಅವರು. ಸುಮಾರು 1 ಅವರ್ ಹತ್ರ ಅವ್ರು ಡಿಸ್ಕಸ್ ಮಾಡಿ ನಮಗೆ ಆಶ್ವಾಸನೆ ಅವತ್ತಿನಿಂದ ಸಾಹೇಬರು ಕೊಡ್ತಾನೆ ಇದ್ದಾರೆ. ರೀಸೆಂಟಿಗೆ ಒಂದು ವಾರದ ಕೆಳಗೆ ಕೇಳಿದ್ರು ಕೂಡ ಊನಪ್ಪ ಸ್ಟ್ರೈಟೇ ಮಾಡ್ತಾರೆ ಅಂತ ಹೇಳಿದ್ರು. ನಾವು ತುಂಬ ಸತಿ ನಾವೆಲ್ಲ ಗ್ರಾಮಸ್ಥರು ಕೇಳಿದ್ವಿ, ಮಂತ್ರಿ ಸಾಹೇಬ್ರು ಕೇಳಿದಾಗ ಅವರೆಲ್ಲ ಒಪ್ಕೊಂಡಿದ್ದಾರೆ, ಇಲ್ಲಪ್ಪ ಸ್ಟ್ರೈಟ್ ಆಗುತ್ತೆ ಅಂತೇಳಿ. ಬಟ್ ಇಲ್ಲಿ ನಿನ್ನೆ ನೋಡಿದ್ರೆ ಎಲ್ಲ ದಿಢೀರ್ನೆ ಕೆಲಸ ಮಾಡಿಬಿಟ್ರೆ. ಇವ್ರಿಗೆ ಬರ್ತಾರಂತ ನಮಗೆ ಯಾರಿಗೆ ಕನಸು ಬಿದ್ದಿದ್ದಿಲ್ಲ. ಇವ್ರು ಬಂದು NH ಬರ್ನವ್ರು ಈ ಸರ್ವಿಸ್ ರೋಡ್ ಮಾಡಿಬಿಡ್ತಾರೆ, ನಮ್ಮ ಕೆಲಸ ಮುಗಿದು ಬಿಡ್ತೈತೆ ಅಂತ ನಾವು ಅನ್ಕೊಂಡಿರಲಿಲ್ಲ. ಇವ್ರು ಅಚಾನಕ್ ಬಂದಿರೋದು ನಮಗೆ ಇವತ್ತು ವಿಷಯ ಗೊತ್ತಾಗಿದೆ. ಗೊತ್ತಾದ್ಮೇಲೆ ಈ ಮತ್ತೆ ನಮಗೆ ಅನುಕೂಲ ಆಗ ಅಂತ ಕೇಳ್ತೀವಿ. ನಾವೇನು ಕೇಳಲ್ಲ, ನಾವೇನು ಕೇಳ್ತೀವಿ? ಏನಾರು ಈ ರಾಜ್ಯ ಬರ್ಕೊಡು ಅಂತ ಕೇಳ್ತಾವ ಅಥವಾ ಏನಾರು ಬೇರೆ ಏನು ಕೇಳ್ತಾವ? ನಮಗೆ ಬೇಕಾಗಿರ್ತಕ್ಕಂಥ ಸವಲತ್ತು ಏನಿದೆಯಪ್ಪ, ನಮ್ಮ ಫ್ಯಾಮಿಲಿ ಹೋಲ್ಡರ್ಸ್ ಅಥವಾ ಊರಾಗ ಯಾರೇ ಜನ ಇರಲಿ ಅವ್ರಿಗೆ ಅನುಕೂಲ ಆಗ್ಬೇಕಲ್ವಾ? ಆಮೇಲೆ ಯಾರು ಸಾವು ನೋವಾಗಿದಾವೆ ಮತ್ತೆ ಅದು ಮರುಕಳಿಸ್ಬಾರ್ದು. ಈಗ ಸ್ಟ್ರೈಟ್ ಮಾಡಿದರೆ ಸಮಸ್ಯೆ ಏನಿದೆ ಅಂತ ನಮ್ಮ ಪ್ರಶ್ನೆ ಅಷ್ಟೇ. ಈಗ ಕೋಟ್ಯಾನ್ ಗಂಟ್ಲೆ ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡ್ತಾರೆ. ಇಲ್ಲಿ ನಮ್ಮ ಸಾಕಷ್ಟು ರೆವಿನ್ಯೂ ಕಟ್ತಕ್ಕಂಥ ಲ್ಯಾಂಡ್, ನಾವು ಇರ್ತಕ್ಕಂಥ ಜಾಗ ಹೆಂಗಂದ್ರೆ ರೆವಿನ್ಯೂಗೆ ಸಾಕಷ್ಟು ದುಡ್ಡು ಕಟ್ತಕ್ಕಂಥ ಲ್ಯಾಂಡ್ನರ್ ನಾವೆಲ್ಲ ಇಲ್ಲಿ. ಅಂದಮೇಲೆ ಇಲ್ಲಿ ಕೂಡ ಈ ಥರ ಅವೈಜ್ಞಾನಿಕ ಮಾಡಿ ನಮಗೆ ಅನುಕೂಲ ಅನನುಕೂಲ ಮಾಡಿದಾರೆ ಅಂದರೆ ಮತ್ತೆ ನಾವು ಕೇಳೋದು ಹಕ್ಕಲ್ವಾ ನಮ್ಮದು? ಹಾಗಾಗಿ ನಮ್ಮ ರಸ್ತೆ ನಮ್ಮ ಹಕ್ಕು, ಹಾಗಾಗಿ ನಾನು ಸ್ಟ್ರೈಟ್ ಮಾಡ್ಕೊಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತೇನೆ. ನನ್ನ ಹೆಸರು ಮಾರುತಿ ಜೆ ಅಂತೇಳಿ, ನಾನು APMC ಮಾಜಿ ಡೈರೆಕ್ಟರ್. Thank you.
ಅಧಿಕಾರಿಗೆ! ಅಧಿಕಾರಿಗೆ!